ತಮಗೆ ಗೊತ್ತಿರುವ ಹಾಗೆ ಈಗ ಆಲ್ ಓವರ್ the state ನಮಗೆ ಸುಮಾರು 1400 ಸ್ಟೇಷನ್ಸ್ಗಳಿದ್ದಾವೆ. 1400 ಸ್ಟೇಷನ್ಸ್ನಲ್ಲಿ ಕೆಲವು ಅರ್ಬನ್ ಇದೆ, ಅರ್ಬನ್ ಪಾಕೆಟ್ಸ್ನಲ್ಲಿ ಇರ್ತಕ್ಕಂಥದ್ದಿದೆ, ಕೆಲವು ಬಾಕಿ ಉಳಿದೆಲ್ಲ ರೂರಲ್ನಲ್ಲಿ ಇದೆ. ಈಗ ರೂರಲ್ ಪಾಕೆಟ್ಸ್ನಲ್ಲಿ ಇರ್ತಕ್ಕಂಥದ್ದು ಎಲ್ಲೆಲ್ಲಿ ಇರಿಗೇಷನ್ ಪಂಪ್ ಸೆಟ್ಸ್ ಇದೆ, ಆ ಇರಿಗೇಷನ್ ಪಂಪ್ ಸೆಟ್ಸ್ನಲ್ಲಿ ಅದಕ್ಕೆ ತಕ್ಕಂತೆ ಇರ್ತಕ್ಕಂಥ ಒಂದು ಪವರ್ ಪ್ರೊಡ್ಯೂಸ್ ಮಾಡ್ತಕ್ಕಂಥದ್ದು ಇದು ಯೋಜನೆ ಆಗಿದೆ. 1400ನಲ್ಲಿ ಇವಾಗ ನಾವು ಸುಮಾರು 400 ಸ್ಟೇಷನ್ಸ್ನಲ್ಲಿ ಈಗಾಗಲೇ ಇದಕ್ಕೆ ಕೆಲಸವನ್ನು ಪ್ರಾರಂಭ ಮಾಡಿದ್ದೀವಿ. 2400 ಮೆಗಾವಾಟ್ ಉತ್ಪಾದನೆ ಆಗಲಿಕ್ಕೆ ಡಿಸೆಂಬರ್ ಒಳಗೆ ರೆಡಿ ಆಗುತ್ತೆ. ಬಾಕಿ ಉಳಿದೆಲ್ಲ ನೆಕ್ಸ್ಟ್ ಫೇಸ್ನಲ್ಲಿ ಅದು ತೆಗೆದುಕೊಳ್ಳುವಂಥದ್ದನ್ನು ಮಾಡ್ತೀವಿ. Objective is to give day time supply to the farmers. ರೈತರಿಗೆ ಹಗಲು ವೇಳೆಯಲ್ಲಿ ಅದನ್ನು ಕರೆಂಟ್ ಕೊಡ್ತಕ್ಕಂಥ ವ್ಯವಸ್ಥೆ ಆಗುತ್ತೆ. 7 ಅವರ್ಸ್ ಕೊಡ್ತಕ್ಕಂಥದ್ದು ಹಿಂದಿನಿಂದಲೂ ಇದೆ, ಅದು ಇದರಲ್ಲಿ ಕೂಡ ಆಗೋದು. ಮಾನ್ಯ ಸಚಿವರು ಹೇಳಿದ ಹಾಗೆ ಅಗ್ಗದ ಬೆಲೆಯಲ್ಲಿ, ಅಂದರೆ KERCಯಿಂದ 3 ರೂಪಾಯಿ 13 ಪೈಸೆ ಒಂದು ಅಪ್ಪರ್ ಲಿಮಿಟನ್ನು, ಸೀಲಿಂಗ್ ಲಿಮಿಟನ್ನು ಫಿಕ್ಸ್ ಮಾಡಲಾಗಿದೆ. ಅದರೊಳಗೆ ಇರ್ತಕ್ಕಂಥದ್ದನ್ನು ನಾವು ಟೆಂಡರ್ ಮೂಲಕ ಅದನ್ನು ಗುರ್ತು ಮಾಡಿಸ್ತಾ ಇದ್ದೀವಿ. ಗುರ್ತು ಮಾಡಿದ ನಂತರ ಆ ಕಾಂಟ್ರಾಕ್ಟರು ತನ್ನ ಮಟ್ಟದಲ್ಲಿ ತನ್ನ ಬಂಡವಾಳವನ್ನು ಹಾಕಿ 10,000 ಕೋಟಿಗಿಂತ ಹೆಚ್ಚು ಬಂಡವಾಳವನ್ನು ಪ್ರೈವೇಟ್ ವ್ಯಕ್ತಿಗಳು ಹಾಕಿ, ತದನಂತರ ಅದರ ಮೂಲಕ ನಮಗೆ ಬರುವ 25 ವರ್ಷ ತನಕ ನಮಗೆ ಈ ಕರೆಂಟ್ ವ್ಯವಸ್ಥೆಯನ್ನು ಅವರು ಕೊಡ್ತಾರೆ. ರೈತರಿಗೆ ಆಯಾಯ ಸ್ಥಳದಲ್ಲಿ ಅದು ಕರೆಂಟ್ ಕೊಡ್ತಾ ಇರೋದರಿಂದ ಆ ಟ್ರಾನ್ಸ್ಮಿಷನ್ ಸಿಸ್ಟಮ್ ಲೋಡ್ ಆಗೋದಿಲ್ಲ. ಆ ಟ್ರಾನ್ಸ್ಮಿಷನ್ ಸಿಸ್ಟಮ್ ಸಬ್ಸ್ಟೇಷನ್ಸ್ ಆಗಲಿ, ಪವರ್ ಲೈನ್ಸ್ ಆಗಲಿ, ಅದು ಲೋಡ್ ಆಗ್ತಕ್ಕಂಥದ್ದು ಇರೋದಿಲ್ಲ. ಸೊ ಅದಕ್ಕೋಸ್ಕರ ಕೆಲವೊಮ್ಮೆ ನಮಗೆ ಸಬ್ಸ್ಟೇಷನ್ಸ್ ಹೆಚ್ಚು ಮಾಡಬೇಕು ಅಂತದ್ದು ಹೇಳಿ ಏನೇ ಕೂಗು ಬರ್ತದೆ, ಅದನ್ನು ಕೂಡ ಅವಶ್ಯಕತೆ ಇರೋದಿಲ್ಲ. ಏಕೆಂದರೆ ಅದರಲ್ಲಿ ಸ್ಥಳೀಯವಾಗಿ ಉತ್ಪಾದನೆ ಮಾಡಿದ ವಿದ್ಯುತ್ತನ್ನು ಆಯಾಯ ಕ್ಷೇತ್ರದ ರೈತರುಗಳಿಗೆ ನಾವು ಒದಗಿಸ್ಕೊಡ್ತಾ ಇದ್ದೀವಿ.